ಟಾಲಿವುಡ್ ಇಂಡಸ್ಟ್ರಿಗೆ ಹೈದರಾಬಾದ್ ಸೂಕ್ತವಲ್ಲ, ಅಮರಾವತಿ ನಿರ್ಮಾಣ ಬಳಿಕ ಇಲ್ಲಿಗೆ ಶಿಫ್ಟ್ ಆಗಬಹುದು. ಅಮರಾವತಿಯಲ್ಲಿ ಚಿತ್ರರಂಗಕ್ಕೆ ಬೇಕಾದ ಎಲ್ಲ ಸವಲತ್ತುಗಳು ಇರಲಿವೆ. ಟಾಲಿವುಡ್ ಇಂಡಸ್ಟ್ರಿ ತೆಲಂಗಾಣ ಬಿಟ್ಟು ಆಂಧ್ರಕ್ಕೆ ಬರಲಿ ಅಂತ ಹೇಳಿದ್ದಾರೆ. ಹೈದರಾಬಾದ್ಗಿಂತ ಉತ್ತಮ ವ್ಯವಸ್ಥೆ ಅಮರಾವತಿಯಲ್ಲಿ ಇರಲಿದೆ ಅನ್ನೋದಾಗಿ ಟಾಲಿವುಡ್ಗೆ Andhra C M chandrababu naidu open offer ಅನ್ನ ಕೊಟ್ಟಿದ್ದಾರೆ. ಟಾಲಿವುಡ್ಗೆ ಆಫರ್ ಕೊಟ್ಟು ತೆಲಂಗಾಣ ಸಿಎಂಗೆ ನಾಯ್ಡು ಟಾಂಗ್ ಅನ್ನ ನೀಡಿದ್ದಾರೆ. ಅಲ್ಲು ಅರ್ಜುನ್ ಕೇಸಲ್ಲಿ ಟಾಲಿವುಡ್ಗೆ ನೀರಿಳಿಸಿದ್ದ ರೇವಂತ್ ರೆಡ್ಡಿ, ತೆಲುಗು ಸಿನಿಮಾಗಳಿಗೆ ನೀಡಿದ್ದ ರಿಯಾಯಿತಿಯನ್ನ ವಾಪಸ್ ಪಡೆದಿದ್ದಂತಹ ಸರ್ಕಾರ. ಇನ್ನು ಕಾಲ್ತುಳಿತ ಕೇಸಲ್ಲಿ ಟಾಲಿವುಡ್ ವಿರುದ್ಧ ಸಿಡಿದೆದ್ದಿದ್ರು ಸಿಎಂ ರೇವಂತ್ ರೆಡ್ಡಿ. ಅಲ್ಲು ಬೆನ್ನಿಗೆ ನಿಂತಿದ್ದ ಟಾಲಿವುಡ್ಗೆ ಬೆವರಿಳಿಸಿದ್ದ ತೆಲಂಗಾಣ ಸಿಎಂ. ಈ ಬೆನ್ನಲ್ಲೇ ಟಾಲಿವುಡ್ಗೆ ಬಂಪರ್ ಆಫರ್ ಅನ್ನ ನೀಡಿರೋ chandrababu naidu ನೋಡಿ. ಟಾಲಿವುಡ್ ಬೆನ್ನಿಗೆ ನಿಂತಿರೋ ಆಂಧ್ರ ಸಿಎಂ ಮತ್ತು ಡಿಸಿಎಂ ಪವನ್ ಕಲ್ಯಾಣ್. ಪುಷ್ಪ ಟೂ ಸಿನಿಮಾದ ಪ್ರೀಮಿಯರ್ ಶೋ ರಿಲೀಸ್ನ ಹೊತ್ತಲ್ಲಿ ಅಲ್ಲು ಅರ್ಜುನ್ ಅವರು ದಿಢೀರಂತ ಸಂಧ್ಯಾ ಥಿಯೇಟರ್ಗೆ ಆಗಮಿಸಿದ್ರು. ಈ ಹೊತ್ತಿನಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ ಅಲ್ಲು ಅರ್ಜುನ್ ಅವರನ್ನ ನೋಡ್ಲಿಕ್ಕೆ ಮುಗಿಬಿದ್ದಿದ್ರು. ಈ ಸಂದರ್ಭದಲ್ಲಿ ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ತುಳಿತ ಸಂಭವಿಸಿತ್ತು. ಆಗ ಮಹಿಳೆಯೋರ್ವರು ಸಾವನ್ನಪ್ಪಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೆಲಂಗಾಣ ಸರ್ಕಾರ ಅಲ್ಲು ವಿಷಯದಲ್ಲಿ ನಡೆದುಕೊಂಡಿರುವಂತಹ ರೀತಿ, ಅನಂತರ ತೆಲಂಗಾಣ ಸಿಎಂ ಹಾಗೂ ಕೆಲವು ಸಚಿವರು ತೋರಿದಂತಹ ದರ್ಪ, ಅಲ್ಲು ಅರ್ಜುನ್ ಮನೆ ಮೇಲೆ ದಾಳಿಯಾಗತ್ತೆ. ತೆಲುಗು ಸಿನಿಮಾಗಳಿಗೆ ನೀಡಲಾಗ್ತಿದ್ದಂತ ವಿಶೇಷ ಶೋ ಮತ್ತು ಟಿಕೆಟ್ ದರ ಹೆಚ್ಚಳ ಇನ್ನಿತರ ವಿಚಾರಗಳನ್ನ ಕೂಡ ರದ್ದು ಮಾಡ್ತಾರೆ. ಇವೆಲ್ಲವನ್ನ ಗಮನಿಸಿದ ಬಳಿಕ ಈಗ ರೇವಂತ್ ರೆಡ್ಡಿ ಅವರಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಆಂಧ್ರ ಮುಖ್ಯಮಂತ್ರಿ chandrababu naidu ಅವರು. ಈ ಮೂಲಕವಾಗಿ ಈಗ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ಈ ಎಲ್ಲ ನಡೆಗಳು. ಹೈದರಾಬಾದ್ಗಿಂತ ಉತ್ತಮ ವ್ಯವಸ್ಥೆ ಅಮರಾವತಿಯಲ್ಲಿ ಇರಲಿದೆ. ಹೀಗಾಗಿ ಅಮರಾವತಿಯಲ್ಲಿ ಚಿತ್ರೀಕರಣಕ್ಕೆ ಬೇಕಾದಂತ ಎಲ್ಲ ಸವಲತ್ತುಗಳು ಇರುತ್ತೆ. ಟಾಲಿವುಡ್ ಇಂಡಸ್ಟ್ರಿಗೆ ಹೈದರಾಬಾದ್ ಸೂಕ್ತ ಅಲ್ಲ. ಹೀಗಾಗಿನೇ ಟಾಲಿವುಡ್ ಇಂಡಸ್ಟ್ರಿ ತೆಲಂಗಾಣವನ್ನ ಬಿಟ್ಟು ಆಂಧ್ರಕ್ಕೆ ಬರಲಿ ಅಂತಿದ್ದಾರೆ. ಅದಕ್ಕೆ ಬೇಕಾಗಿರುವಂತ ಎಲ್ಲ ಸವಲತ್ತುಗಳನ್ನ ಅಮರಾವತಿಯಲ್ಲಿ ಅರೇಂಜ್ ಮಾಡಲಾಗತ್ತೆ ಅನ್ನೋದಾಗಿ. ಇನ್ನೊಂದು ಕಡೆಯಲ್ಲಿ ತೆಲುಗು ಸಿನಿಮಾಗಳಿಗೆ ನೀಡಿದ್ದಂತಹ ರಿಯಾಯಿತಿಯನ್ನ ವಾಪಸ್ ಪಡೆದಿತ್ತು ತೆಲಂಗಾಣ ಸರ್ಕಾರ.
ಇನ್ನು ಕಾಲ್ತುಳಿತ ಕೇಸ್ನಲ್ಲಿ ಟಾಲಿವುಡ್ ವಿರುದ್ಧ ಸಿಡಿದೆದ್ದಿದ್ರು ರೇವಂತ್ ರೆಡ್ಡಿ ಅವರು. ಅಲ್ಲೂ ಬೆನ್ನಿಗೆ ನಿಂತಿದ್ದಂತಹ ಟಾಲಿವುಡ್ಗೂ ಕೂಡ ಬೆವರಳಿಸಿತ್ತು ತೆಲಂಗಾಣ ಸರ್ಕಾರ. ಈ ಮೂಲಕವಾಗಿ ಈಗ ಟಾಲಿವುಡ್ಗೆ ಬಂಪರ್ ಆಫರ್ ಅನ್ನ ಕೊಟ್ಟಿದ್ದಾರೆ ಚಂದ್ರಬಾಬು ನಾಯ್ಡು. ಟಾಲಿವುಡ್ ಬೆನ್ನಿಗೆ ನಿಂತಿದ್ದಾರೆ ಆಂಧ್ರ ಸಿಎಂ ಮತ್ತು ಡಿಸಿಎಂ ಪವನ್ ಕಲ್ಯಾಣ್ ಅವರು.